ನಿಮ್ಮ ಹೌದು ಸರ್, ನಿಮ್ಮ ಫೋಟೋದ ಹಾಕಿದ್ರು ನೋಡಿ ಸರ್, ಹೌದು ಸರ್.
ಇರ್ಲಿ. ನಮ್ಮ ಹುಡುಗರು ಇರ್ತಾರಲ್ಲ ಪಾಪ.
ಹೌದು ಸರ್.
ಸಂಘಟನೆ ಅವ್ರು ಇರ್ತಾರಲ್ಲ, ಹಾಕಿರ್ತಾರೆ.
ಹೌದು ಸರ್. ಹಾ, ನೋಡಿದೆ ಸರ್, ನೋಡಿದೆ ಸರ್. ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ. ನೀವು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ನಿಮ್ಮ ಆಶೀರ್ವಾದ. ಇನ್ನೇನು ಸರ್ ಸಮಾಚಾರ? ನೀವು ಚೆನ್ನಾಗಿದ್ದೀರಾ ಸರ್?
ಹಾ ಹಾ ಚೆನ್ನಾಗಿದ್ದೀನಿ.
ಯಾವಾಗ ಬನ್ನಿ ಸರ್, ಫ್ರೀ ಮಾಡ್ಕೊಂಡು ಹೋಗಿ ಸರ್.
ಹಾ ಹಾ ಹಾ. ವ್ಯಾಪಾರದಲ್ಲಿ ಬಿಸಿ ಇದ್ದೀರಾ?
ಸರ್?
ಬಿಸಿ ಇದ್ರ ವ್ಯಾಪಾರದಲ್ಲಿ?
ಎಷ್ಟು ತಲೆ ಬೆಳಗ್ಗೆ ಸರ್, ಅಂತ ವ್ಯಾಪಾರ ಇಲ್ಲ ಸರ್ ಇವತ್ತು.
ಅಲ್ಲ, ನಾನ್ ಮಾತಾಡಿದ್ದೇನಾದ್ರು?
ಏ ಇಲ್ಲ ಸರ್, ಅಯ್ಯೋ ಸರ್, ಅಯ್ಯೋ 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 ದೊರೆ, ಏನ್ ಸರ್ ನೀವು ಹಂಗ್ ತಿಳ್ಕೊಳ್ಳೋದೇ ಬಿಡಿ ಸರ್ ನೀವು.
ಅಲ್ಲ, ವ್ಯಾಪಾರಕ್ಕೆ ಏನಾದ್ರು ತೊಂದ್ರೆ ಆಯ್ತಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ದಯವಿಟ್ಟು ಇಲ್ಲ ಸರ್. ನೀವೇ ಸರ್ ಇವತ್ತು ವ್ಯಾಪಾರ ಮಾಡ್ಕೋಬೋದು.
ಅಣ್ಣವ್ರ ಅಭಿಮಾನಿಗಳು, ಹಿರಿಯ
ಅಯ್ಯೋ ಅಯ್ಯೋ, ಹೌದು ಸರ್, ಪುಣ್ಯಾತ್ಮ, ಹೌದು ಸರ್. ಅವ್ರ ತೊಡೆ ಪಕ್ಕ ಕೂತಿದ್ದೀನಿ ಸರ್ ನಾನು.
ಓ, ಯಾವಾಗ?
ಸರ್, ಅದೇ ಅಗ್ಲಾಡ್ಸಂದ್ರ ಅಂತ, ಅದೇ ಈ ಕಬ್ಬಾಳ್ತಾವ ಈಗ ಹಿಟ್ನಳ್ಳಿ ಈಗ ಚನ್ನಪಟ್ಟಣದಲ್ಲ ಸರ್.
ಹಾ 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 ಹಾ.
GV direction ಅನುರಾಗ ಗೀತೆ ಅಂತ ಒಂದು ಫಿಲಂ ತೆಗೆದ್ರು ಸರ್.
ಹಾ, ಓಕೆ.
ಗೊತ್ತಾ ಗೊತ್ತಾ? ಅವಾಗ ಕ್ಲಾಸ್ ಮಾಡ್ಕೊಂಡಿದ್ರು ಸಾರು.
ಹಾ ಹಾ ಸ್ಟಾಪ್.
ಏನು ವೈಟ್ ಅಂಡ್ ವೈಟ್ ವೈಟ್ಗೆ ಏನು ಬಂಗಾರ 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 ಪಂಚ ಮನುಷ್ಯ ತರ ಕಂಡು ಕಾಣ್ತಾ ಹೋತು.
ಅದ್ಭುತ.
ಹಾ ಹಾ ಹೌದು ಸರ್. ಅವತ್ತು ಹಿಂಗ ಸ್ಟೇಷನ್ ಕರೆದ್ರು ಅವತ್ತು.
ಹ್ಮ್ ಹ್ಮ್.
ಅವತ್ತು ಹೋಗಿ ಕುತ್ಕೊಂಡು ನಾವು 7ನೇ ಕ್ಲಾಸ್ ಹುಡುಗ ತಾನೆ ಅವಾಗ, 7ನೇ ಕ್ಲಾಸ್ ಹುಡುಗ.
ನೋಡಿ, ನಮ್ಮ ದಾದನ್ ಅಭಿಮಾನಿಗಳು.
ಹೌದು ಸರ್.
ಆದ್ರೂ ಅಷ್ಟಾದ್ರೂ ಇನ್ನೂ ನೆನಪುಗಳು ಇರ್ತದೆ ಅಭಿಮಾನ.
ಸರ್, ಅವರಂತೂ ಮರಿಯಕ್ಕಾಗಲ್ಲ ಸರ್, ಮರೆಯಲ್ಲ ಸರ್ ನಾನು. ಸತ್ಯನೇ ಸರ್, ಹೌದು ಸರ್.
ಹಾಗಾಗಿ ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ನಾವು ನಮ್ಮ ಸ್ನೇಹಿತರು ಕಾಡ್ ಸುದೀಪ್ ಸರ್ದು ಅದೇ ಮಾರ್ಕ್ ಮಾರ್ಕ್.
ಇರ್ಲಿ ಬಿಡಿ. ಮಾರ್ಕ್ ಮಾರ್ಕ್, ಹೌದು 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 ಹೌದು.
ದಾದಾ ದಾದಾ ಯಾರ್ ಗೊತ್ತಾ, ದಾದಾ ಯಾರ್ ಗೊತ್ತಾ, ದಾದಾ ಸ್ಟೈಲ್ ಗೊತ್ತಾ ಅಂತ ಹೇಳ್ತಾರಲ್ಲ, ಅದು ಒಂದ್ ಕಡೆ ಸುದೀಪ್ ಸರ್ ಬಗ್ಗೆ ನಮ್ಗೆ ಅಭಿಮಾನ ಇದೆ, ಪಾಪ ಅವರು ನಮ್ಮಂಗೆ ಅಭಿಮಾನಿಗಳು.
ಹೌದು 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 ಹೌದು, ಸತ್ಯನೇ ಸರ್.
ಆದ್ರೆ ನಾವೆಲ್ಲ ದಾದಾ ಅಂತ ಅಂದ್ರೆ ನಾವು ವಿಷ್ಣು ಸರ್ ಒಬ್ರೇ ಕರ್ನಾಟಕ ದಾದಾ ಅಲ್ವಾ?
ಏ ಹೌದು ಸರ್, ಸತ್ಯನೇ ಸರ್. ಅಯ್ಯೋ ಅಯ್ಯೋ ಆಪ್.
ಹಾಡ್ ಚೆನ್ನಾಗಿದೆ, ಹಾಡ್ ಚೆನ್ನಾಗಿದೆ, ಸುದೀಪ್ ಸರ್ ಅಭಿನಯ ಎಲ್ಲ ಚೆನ್ನಾಗಿದೆ. ಬಟ್ ಯಾಕೋ ಆ ದಾದಾ ಯಾರ್ ಗೊತ್ತಾ, ದಾದಾ ಸ್ಟೈಲ್ ಗೊತ್ತಾ ಅಂತ ಬರ್ದವ್ರಲ್ಲ, ದಾದಾ ಅಂದ್ರೆ ವಿಷ್ಣು ದಾದಾನೇ ನಮಗೆ ನೆನಪಾಗೋದು.
ಹಾ, ಹೌದು ಸರ್ ಸರ್. ಹೌದು ಹೌದು ಹೌದು, ಸತ್ಯನೇ ಸರ್.
ಅಂತ ಅಂದ್ರೆ ನಮಗೆ ದಾದಾ ಸ್ಟೈಲ್ ಸ್ಟೈಲ್ ಯಾರು ನೆನಪು ಬರ್ತದೆ ನಮ್ಗೆ.
ಹೌದು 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 ಹೌದು.
ಅಲ್ವಾ?
ಹೌದು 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 ಹೌದು.
ಕೆಲವರು ಕೆಲ ಬಕೀಟ್ ಲಿರಿಕ್ಸ್ ರೈಟರ್ಗಳು ಇರ್ತಾರೆ ನೋಡಿ, ಅವರು ಈ ತರ ಬರ್ದು ಬಿಡ್ತಾರೆ.
ಹೌದಾ?
ಸುದೀಪ್ ಸರ್ಗೆ ಮನವರಿಕೆ ಮಾಡೋದು ಸರ್, ನೀವು ಸುದೀಪ್ ಸರ್, ನೀವು ನಮ್ಮಂಗೆ ಅಭಿಮಾನಿಗಳು. ಈ ತರ ಬಕೆಟ್ ಲಿರಿಕ್ಸ್ ರೈಟರ್ಗಳ ಬಗ್ಗೆ ಸ್ವಲ್ಪ ಮುಂದಿನ ಸಿನಿಮಾಗಳಲ್ಲಿ ಗಮನ ಹರಿಸಿ ಅಂತ ಹೇಳ್ತೀನಪ್ಪ ನಾನು.
ಹೌದು ಹೌದು.
ಅಲ್ವಾ?
ಹೌದು ಹೌದು ಹೌದು.
ದಾದಾ ಅಂದ್ರೆ ಕರ್ನಾಟಕ ಅವರೊಬ್ರೆ.
ಹೌದೌದು, ಮತ್ತೆ ಹೌದು ಸರ್, ಸತ್ಯನೇ ಸರ್. ಏ ಗೊತ್ತು ಸರ್, ಗೊತ್ತು ಸರ್, ಗೊತ್ತು ಯಜಮಾನ್ರು ಯಜಮಾನ್ರು.
ಹಾಗಾಗಿ ಸುದೀಪ್ ಸರ್ಗೆ ನಾವು ಅಂದ್ರೆ ಅವರ ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಮತ್ತೆ ನಾವು ಕೂಡ ಮಾರ್ಕ್ ಸಿನಿಮಾ ನೋಡಕ್ಕೆ ವೇಟಿಂಗ್ ಅಲ್ಲಿ ಇದ್ದೀವಿ.
ಹೌದು, ನೋಡ್ಲೇಬೇಕು ಸರ್.
ನಾನು ಹಾಡು ಕೇಳಿರ್ಲಿಲ್ಲ ನಾನು. ಹಾಕ್ತಾ ಹೋಗ್ಬೇಕಾದ್ರೆ ಹಾಕಿ ಪಾಪ ನಮ್ಮ ಹುಡುಗರು ಹಾಕೊಂಡ್ ಕೇಳ್ತಾ ಇದ್ರು, ಏ, ಸ್ವಲ್ಪ ಚೆನ್ನಾಗೈತಲ್ಲ ಹಾಡು ಅಂದೆ.
ಹಾ.
ಒಂದ್ ಕಡೆ ನಮ್ಗೂ ಒಂದ್ ಸ್ವಲ್ಪ ಮುಜುಗರ ಆಯ್ತು. ದಾದಾ ಸ್ಟೈಲ್ ಗೊತ್ತಾದಾಗ ನಮ್ಗೆ ವಿಷ್ಣು ದಾದಾನೇ ನೆನಪಾಗೋದು.
ಹೌದೌದು ಸರ್, ಸತ್ಯನೇ ಸರ್. ಹೌದಾ?
ಈ ಆಡಿಯೋ ಮುಖಾಂತರ ನಾನು ಸುದೀಪ್ ಸರ್ಗೆ, ನೀವು ನಾವು ಇಬ್ರು ಸೇರಿ ಮನವಿ ಮಾಡ್ಕೊಳ್ಳೋಣ.
ಹೌದು ಸರ್.
ಲಿರಿಕ್ಸ್ ರೈಟರ್ಗಳ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಲ್ವ ಅವರು?
ಹೌದು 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 ಹೌದು, ಸತ್ಯನೇ ಸರ್.
ದಾದಾ, ಈ ದಾದನ್ ಸ್ಟೈಲ್ ಗೊತ್ತಾ ಅದ ಅಂತಂದಾಗ ನಮ್ಗೆ ವಿಷ್ಣು ದಾದಾ ಬಿಟ್ರೆ ಯಾರು ನೆನಪಾಗಲ್ಲ.
ಏ ಹೌದು ಸರ್, ಹೌದು, ಆಗತ್ತೆ ಸರ್, ಅವ್ರ ಅಪ್ಲಿಕೇಶನ್. ಹೌದು ಸರ್.
ಅಲ್ವಾ?
ಹೌದು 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 ಹೌದು.
ಹಾಗಾಗಿ ಯಾಕಂದ್ರೆ ಸುದೀಪ್ ಸರ್ಗೆ ಅವ್ರದೇ ಆದ ಒಂದು ಹೆಸರೈತೆ.
ಏ ಹೌದು ಸರ್, ನಾನು ತುಂಬಾ ಇಷ್ಟಪಡ್ತೀನಿ. ಹೌದಾ ಸರ್?
ಅವ್ರಿಗೆ ಆಲ್ರೆಡಿ ಇಷ್ಟ ಅಂತ ಹೆಸರೈತೆ, ಏನು ಅಭಿನಯ ಚಕ್ರವರ್ತಿ ಅಂತ
ಚಕ್ರ. ಹೌದು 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 ಹೌದು.
ಹೆಸರೈತೆ. ಆದ್ರೆ ದಾದಾ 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 ಅಂತ ಏನಕ್ಕೆ ಬಳಸ್ತಾವ್ರೆ ಅನ್ನೋದೇ ಯಕ್ಷ ಪ್ರಶ್ನೆ ಆಗದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಒಂದು ಚಿಕ್ಕ ಮಕ್ಳಿಗೂ ಗೊತ್ತು ದಾದಾ ಅಂದ್ರೆ ಯಾರು ಅಂದ್ರೆ ಚಿಕ್ಕ ಮಕ್ಳು ಹೇಳ್ಬಿಡ್ತಾರೆ ಅದು ವಿಷ್ಣು ದಾದಾ.
ಹೌದು ಹೌದು ಹೌದು.
ಅಲ್ವಾ?
ಹೌದು ಹೌದು.
ಎಲ್ಲ ಪಾಪ ಇದು ಸ್ವಲ್ಪ ಗಮನ ಹರಿಸ್ಬೇಕು ಸುದೀಪ್ ಸರ್ ಅಂತ ಅಲ್ಲ, ನಮ್ಗೆ ಒಂದ್ ಸ್ವಲ್ಪ ಕೇಳಕ್ಕೆ ಒಂದ್ ಸ್ವಲ್ಪ ಮುಜುಗರ ಆಗತ್ತೆ.
ಮುಜುಗರ ಆಯ್ತು. ಹೌದು ಹೌದು ಹೌದು.
ದಾದಾ ಯಾರು ಗೊತ್ತಾ, ದಾದನ್ ಸ್ಟೈಲ್ ಗೊತ್ತಾ ಅಂದ್ರೆ ಯಾಕೋ ಅದು ನಮ್ಗೆ ವಿಷ್ಣು ಬಿಟ್ಟು ಯಾರು ದಾದಾಗಳು ನೆನಪಾಗಲ್ಲ ಅಲ್ವಾ?
ಹೌದು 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 ಸರ್.
ನೋಡಿ, ಮಾತಾಡಿ
ಇರ್ಲಿ ಸರ್, ಇರ್ಲಿ ಸರ್, ಇರ್ಲಿ ಸರ್, ಇರ್ಲಿ ಸರ್.
ಹೋಗ್ತಾ ಇದೆ, ಆನ್ the way ಹೋಗ್ತಾ ಇದ್ದೇನೆ, ನಾವು ನೆನಪಾಗ್ಲಿಲ್ಲ. ಆಮೇಲೆ ಮಂಡ್ಯದ ಹತ್ತತ್ರ ನೆನಪಾಯ್ತು ನಿಮ್, ಅದಕ್ಕೆ.
ಹೌದ್ರಾ? ತುಂಬಾ thanks sir, ತುಂಬಾ thanks sir. ಇದಕ್ಕೆ ಅಭಿಮಾನ ಇಟ್ಕೊಂಡಿದ್ದೀರಲ್ಲ ಈ ಬಡವನ ಮೇಲೆ.
ಎಲ್ರೂ ಬಡವರೇ ಕಣ್ರೀ, ಶ್ರೀಮಂತರು ಭಗವಂತ ಮಾತ್ರ.
ಹೌದಾ?
ಎಲ್ರು ಒಂದೊಂದು ಅಣ್ಣವರು ಹೇಳ್ಬಿಟ್ಟವ್ರಲ್ಲ ವಿಷ್ಣು ದಾದಾನೆ.
ಹೌದು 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 ಹೌದು.
ಎಲ್ರು ಒಂದೊಂದ್ ರೀತಿ ಭಿಕ್ಷೆ ಬೇಡಲೇಬೇಕಲ್ಲ ಭಗವಂತ.
ಹೌದು ಹೌದು, ಸತ್ಯನೇ ಸತ್ಯನೇ ಸರ್, ಸತ್ಯನೇ. ಹೌದು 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 ಹೌದು. ಪುಣ್ಯಾತ್ಮ ಸರ್.
ಸಿನಿಮಾಗಳಲ್ಲಿ ಅವ್ರ ಡೈಲಾಗ್ ಮುಖಾಂತರ ಎಷ್ಟು ವಿಚಾರಗಳನ್ನ ತಿಳ್ಕೊಂಬೋದು, ಎಷ್ಟು ಡೈಲಾಗ್ಗಳನ್ನ ಮನವರಿಕೆ ಮಾಡ್ಕೊಬೋದಲ್ವಾ ನಾವು?
ಹೌದು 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 ಸರ್, ಹೌದು. ಹೌದು.
Thank you very much.
Welcome sir, welcome sir. ಆಯ್ತು ಆಯ್ತು.
ಆ ಕಡೆ ಬಂದ.
ಆಯ್ತು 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 ಆಯ್ತು.
Okay, thank you.